ಮೂರಕ್ಷರ, ಲೇಖನಿ ಮೂರಕ್ಷರ, ಪುಸ್ತಕ ಮೂರಕ್ಷರ. ಏನಪ್ಪ ಬರೀತು ಅಂದರೆ ಕನ್ನಡ ಮೂರಕ್ಷರ, ಇಂಗ್ಲೀಷ್ ಮೂರಕ್ಷರ, ವಿಜ್ಞಾನ ಮೂರಕ್ಷರ. ಸಂ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇದುವರೆಗೂ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಇದನ್ನು ಶೇರ್ ಮಾಡಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ನೀವು ನೋಡ್ತಿರೋರು ಆಲ್ರೆಡಿ ನಿಮಗೆ ಪರಿಚಯ ಇದಾರೆ ಅನ್ಸುತ್ತೆ. ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಪ್ರಭುಶಂಕರ್ ಅಂತ ನಿವೃತ್ತ ಪ್ರಾಂಶುಪಾಲರು. ಆಲ್ರೆಡಿ ಇವ್ರದ್ದು ಒಂದು ಎಪಿಸೋಡ್ ನ ನಾವು ನಮ್ಮ ಚಾನೆಲ್ ನಲ್ಲಿ ಹಾಕಿದೀವಿ. ಇವತ್ತಿನ ವಿಚಾರ ಯಾವ್ದು ಅಂತ ಹೇಳಿದ್ರೆ, ಮೂರಕ್ಷರದ ಪದಗಳನ್ನ ಜೋಡಿಸ್ತಾ ಹೋಗ್ತಾರೆ ಜನನದಿಂದ ಮರಣದ ತನಕ, ಅಲ್ವಾ ಸರ್? ಜನನದಿಂದ ಮರಣದ ತನಕನೂ ಮೂರಕ್ಷರಗಳನ್ನ ಜೋಡಿಸ್ತಾ ಹೋಗ್ತೀರಿ.
ಮರಣ ತನಕ ಮೂರಕ್ಷರ ಹೋಗ್ತೀವಿ,
ಅದನ್ನ ವರ್ಣನೆ ಮಾಡಕ್ಕಾಗತ್ತೆ ಸರ್ ನೀವೀಗ?
ಮಾಡ್ಬೋದು ಮಾಡ್ಬೋದು.
ಓಕೆ ಸರ್, ಏನು ಅದ್ರ ವಿಶೇಷ ಏನು ಫಸ್ಟ್?
ಜನನ ಮೂರಕ್ಷರ, ಕೊನೆಯಲ್ಲಿ ಮನುಷ್ಯ ಸಾಯೋದು ಮೂರಕ್ಷರ ಮರಣ.
ಹಾ ಹಾ
ಆ ಮಧ್ಯದಲ್ಲಿ ನೂರಾರು ಮೂರಕ್ಷರಗಳು ಬರ್ತವೆ.
ಓಕೆ.
ಅದನ್ನು ಸುಮ್ಮನೆ ಪ್ರಯೋಗ ಮಾಡದೆ ಎಲ್ಲ ಕಡೆ ಅದನ್ನು ಹೇಳ್ತಾ ಇದ್ದೆ.
ಹಾ
ಈಗಾಗಲೇ ದೃಷ್ಟಿಕೋನ ಚಾನಲ್ನಲ್ಲಿ ನನ್ನ ವಚನಗಳ ವಿಷಯಗಳು ಬಂದಿದೆ.
ಹಾ ಹೌದು,
ಮತ್ತೆ ಈ ವಿಷಯವನ್ನು ತಿಳಿಸೋಣ ಅಂತ ಇದ್ದೀನಿ.
ಪ್ರಸ್ತಾಪ ಮಾಡೋಣ.
ಎಲ್ಲ ದೃಷ್ಟಿಕೋನ ಚಾನಲ್ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದೀವಿ.
Thank you thank you thank you. ಹಾ
ಈಗ ಜನನ ಮೂರಕ್ಷರ, ಮರಣ ಮೂರಕ್ಷರ, ಜನನಿ ಮೂರಕ್ಷರ, ಜನಕ ಮೂರಕ್ಷರ.
ಹ್ಮ್ ಹ್ಮ್ ಹಾ
ಜನನಿ ಅಂದರೆ ತಾಯಿ, ಜನಕ ಅಂದರೆ ತಂದೆ. ಇವ್ರಿಗೆ ಮೂರಕ್ಷರದೊಳಗೆ ಮಕ್ಕಳು ಅನ್ನೋದು ಮೂರಕ್ಷರ ಆಗುತ್ತೆ. ಮೂರಕ್ಷರ, ಬಾಲಕ ಮೂರಕ್ಷರ, ಬಾಲಕಿ ಮೂರಕ್ಷರ, ಹುಡುಗ ಮೂರಕ್ಷರ, ಹುಡುಗಿ ಮೂರಕ್ಷರ.
ಹ್ಮ್
ಅವ್ರಿಗೆ ಹೆಸರು ಕಟ್ತಾರೆ, ಹೆಸರು ಅನ್ನೋದು ಮೂರಕ್ಷರ. ಕನಕ ಮೂರಕ್ಷರ, ಕಮಲ ಮೂರಕ್ಷರ, ಸುಪ್ರೀತ್ ಮೂರಕ್ಷರ, ಅಶೋಕ ಮೂರಕ್ಷರ, ಕುಮಾರ ಮೂರಕ್ಷರ. ಹೀಗೆ ಮೂರಕ್ಷರ ಆದಮೇಲೆ ಹೆಸರು ಆದಮೇಲೆ ಹುಡುಗ ಬೆಳೀತದೆ, ಮಗು ಬೆಳೆಯುತ್ತೆ. ಬೆಳೆದಾದ್ಮೇಲೆ ಶಾಲೆಗೆ ಹೋಗುತ್ತೆ. ಶಾಲೆಯಲ್ಲಿ ಎಲ್ ಕೆ ಜಿ ಮೂರಕ್ಷರ, ಯು ಕೆ ಜಿ ಮೂರಕ್ಷರ, ಒಂದನೇ ಮೂರಕ್ಷರ, ಎರಡು ಮೂರಕ್ಷರ, ಮೂರನೇ ಮೂರಕ್ಷರ, ನಾಲ್ಕು ಮೂರಕ್ಷರ, ಐದು ಮೂರಕ್ಷರ, ಐದನೇ ಮೂರಕ್ಷರ, ಆರನೇ ಮೂರಕ್ಷರ, ಏಳನೇ ಮೂರಕ್ಷರ, ಎಂಟನೇ ಮೂರಕ್ಷರ, ಒಂಬತ್ತು ಮೂರಕ್ಷರ, ಹತ್ತನೇ ಮೂರಕ್ಷರ. ಅಂದರೆ ಮೆಟ್ರಿಕ್ಕು ಮೂರಕ್ಷರ, ಪಿ ಯು ಸಿ ಮೂರಕ್ಷರ, ಪ್ರಥಮ ಪಿ ಯು ಸಿ ಮೂರಕ್ಷರ, ದ್ವಿತೀಯ ಮೂರಕ್ಷರ, ಪದವಿ ಮೂರಕ್ಷರ. ಅದರಲ್ಲಿ ಶಾಲೆಗೆ ಹೋದ್ಮೇಲೆ ಯಾವ್ದ್ರಪ್ಪ ಬಳಿತು ಬರೀತು ಅಂದರೆ ಅಲಗೆ ಮೂರಕ್ಷರ. ಯಾವ್ದ್ರಲ್ಲಿ ಬರೀತದೆ ಅಂದರೆ ಬಳಪ ಮೂರಕ್ಷರ, ಆಮೇಲೆ ಪೆನ್ಸಿಲು ಮೂರಕ್ಷರ, ಲೇಖನಿ ಮೂರಕ್ಷರ, ಪುಸ್ತಕ ಮೂರಕ್ಷರ. ಏನಪ್ಪ ಬರೀತು ಅಂದರೆ ಕನ್ನಡ ಮೂರಕ್ಷರ, ಇಂಗ್ಲೀಷ್ ಮೂರಕ್ಷರ, ವಿಜ್ಞಾನ ಮೂರಕ್ಷರ, ಸಮಾಜ ಮೂರಕ್ಷರ, ವಿಜ್ಞಾನ ಮೂರಕ್ಷರ, ಕ ಮರಾಠಿ ತೆಲುಗು ಮೂರಕ್ಷರ, ತಮಿಳು ಮೂರಕ್ಷರ, ಒರಿಯಾ ಮೂರಕ್ಷರ, ಬಿರಿಯಾ ಬಿಹಾರಿ ಮೂರಕ್ಷರ. ಈ ಮೂರಕ್ಷರದೊಳಗೆ ಬರೀಕೊಂಡು ಹೋಗುತ್ತೆ. ಇದಕ್ಕೆ ಇವ್ರಿಗೆಲ್ಲ ಯಾರಪ್ಪ ಪಾಠ ಮಾಡಿದ್ದು ಅಂದರೆ ಶಿಕ್ಷಕ ಮೂರಕ್ಷರ, ಶಿಕ್ಷಕಿ ಮೂರಕ್ಷರ. ಆಮೇಲೆ ಹುಡುಗ ಪದವಿಗೆ ಹೋಗ್ತಾನೆ, ಉತ್ತೀರ್ಣ ಅಂದರೆ ಮೂರಕ್ಷರ. ಕೆಲವರು ನಪಾಸ್ ಆಗ್ತಾರೆ, ಅದು ಫೇಲು ಅಂತ, ಅದು ಮೂರಕ್ಷರ. ನಪಾಸ್ ಆದವರು ಎಲ್ಗೆ ಹೋದ್ರಪ್ಪ ಅಂದರೆ ಮನೆಗೆ ಹೋದ್ರು ಮೂರಕ್ಷರ. ಮನೇಲಿ ಏನು ಮಾಡಿದ್ರಪ್ಪ, ಕೆಲಸ ಹಚ್ಚಿದ್ರು ಮೂರಕ್ಷರ. ಮತ್ತೆ ಏನು ಮಾಡೋದು, ಸುಮ್ಮನೆ ಇಟ್ಕೊಳಕ್ಕಾಗಲ್ಲ, ಮದುವೆ ಮಾಡಿದ್ರು ಮೂರಕ್ಷರ. ಮದುವೆ ಆದಮೇಲೆ ಏನಾಯಿತು, ಮಕ್ಕಳು ಮೂರಕ್ಷರ.
ಹ್ಮ್
ನ ಉತ್ತೀರ್ಣ ಆದವ್ರು ಎಲ್ಗೆ ಹೋದ್ರಪ್ಪ ಅಂದರೆ ಉದ್ಯೋಗಕ್ಕೆ ಹೋದ್ರು ಮೂರಕ್ಷರ. ಉದ್ಯೋಗದಿಂದ ಏನಾಯ್ತಪ್ಪ ಅಂದರೆ ಕೆಲಸ ಮೂರಕ್ಷರ, ಕಾಯಕ ಮೂರಕ್ಷರ. ಅದರಿಂದ ಏನಪ್ಪ ಸಿಕ್ತು ಅಂದರೆ ವೇತನ ಸಿಕ್ತು ಮೂರಕ್ಷರ, ಸಂಬಳ ಸಿಕ್ತು ಮೂರಕ್ಷರ. ಅದರಲ್ಲಿ ಏನಪ್ಪ ತಗೊಂಡ್ರು ಅಂದರೆ ವಸತಿ ತಗೊಂಡ್ರು ಮೂರಕ್ಷರ, ಕನಕ ಅಂದರೆ ಮೂರು, ಚಿನ್ನ ತಗೊಂಡ್ರು ಮೂರಕ್ಷರ, ಸುವರ್ಣ ತಗೊಂಡ್ರು ಮೂರಕ್ಷರ, ಜಮೀನು ತಗೊಂಡ್ರು ಮೂರಕ್ಷರ, ವಾಹನ ತಗೊಂಡ್ರು ಮೂರಕ್ಷರ, ಕಾಯಕ ಕೈ ಕಾಯಕವೇ ಕೈಲಾಸ ಅಂತಾರೆ, ಅದು ಮೂರಕ್ಷರ. ಈ ಮೂರಕ್ಷರ ಇದಾದ್ಮೇಲೆ ಅವರು ಉದ್ಯೋಗ ಮಾಡ್ತಾ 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 ಈ ಕಡೆಗೆ ಬಂದರೆ ಈ ಶರೀರ ಮೂರಕ್ಷರ, ಬುರುಡೆ ಮೂರಕ್ಷರ, ಮಿದುಳು ಮೂರಕ್ಷರ, ನಯನ ಮೂರಕ್ಷರ, ನಾಸಿಕ ಮೂರಕ್ಷರ, ಹೃದಯ ಮೂರಕ್ಷರ, ಕರುಳು ಮೂರಕ್ಷರ, ಕೈಕಾಲು ಮೂರಕ್ಷರ, ಈ ಶರೀರ ಮೂರಕ್ಷರ. ಒಂದು ವೇದಿಕೆ ಇದೆ ಅಂದ್ರೂ ಅದು ಮೂರಕ್ಷರ ಆಗುತ್ತೆ. ಅದರಲ್ಲಿ ಪ್ರಾರ್ಥನೆ ಮೂರಕ್ಷರ, ಸ್ವಾಗತ ಮೂರಕ್ಷರ, ಅಧ್ಯಕ್ಷ ಮೂರಕ್ಷರ, ಅತಿಥಿ ಮೂರಕ್ಷರ, ಸನ್ಮಾನ ಮೂರಕ್ಷರ, ಪ್ರಶಸ್ತಿ ಮೂರಕ್ಷರ, ವಂದನೆ ಮೂರಕ್ಷರ, ಮುಕ್ತಾಯ ಮೂರಕ್ಷರ ಅಂತ ಆಗುತ್ತೆ. ಅದೇ ರೀತಿ ಈ ಸೇತುವೆ ಮೂರಕ್ಷರ, ನಮಗೆ ಜೀವನದಲ್ಲಿ ಬದುಕು ಮೂರಕ್ಷರ, ಜೀವನ ಮೂರಕ್ಷರ, ಪ್ರಪಂಚ ಮೂರಕ್ಷರ. ಹೀಗೆ ಹೋಗ್ತಾ ಇದ್ದಾಗ ಆಶ್ರಮ ಸಿಗುತ್ತೆ, ಆಶ್ರಮ ಮೂರಕ್ಷರ, ಸ್ವಾಮೀಜಿ ಮೂರಕ್ಷರ. ಹೀಗೆ ಎಲ್ಲ ಮೂರಕ್ಷರಗಳಿಗೆ ಬಂದ ಬಂದಂಗೆ ಕೊನೆಗೆ ಅವ್ರಿಗೆ ಆರೋಗ್ಯ ಮುಖ್ಯ. ಈಗ ಆರೋಗ್ಯ ಮೂರಕ್ಷರ.
ಹ್ಮ್ ಹ್ಮ್
ಆರೋಗ್ಯದೊಳಗೆ ಕೈ ಕೊಟ್ರೆ ಆ ಎಲ್ಗೆ ಹೋಗ್ತಾರೆ?
ಹ್ಮ್
ಆಸ್ಪತ್ರೆ ಮೂರಕ್ಷರ.
ಹ್ಮ್
ಆಸ್ಪತ್ರೆಯಲ್ಲಿ ಯಾರು ನೋಡ್ತಾರೆ? ವೈದ್ಯರು ನೋಡ್ತಾರೆ ಮೂರಕ್ಷರ, ಸಿಸ್ಟರು ಮೂರಕ್ಷರ.
ಹ್ಮ್
ಏನಪ್ಪ ಕೊಡ್ತಾರೆ? ಚಿಕಿತ್ಸೆ ಮೂರಕ್ಷರ. ಅದರಲ್ಲಿ ಯಾವುದನ್ನು ಕೊಡ್ತಾರೆ? ಔಷಧಿ ಕೊಡ್ತಾರೆ ಮೂರಕ್ಷರ, ಗುಳಿಗೆ ಮೂರಕ್ಷರ.
ಹ್ಮ್
ಅವೆಲ್ಲ ಆದಮೇಲೆ ಅವರು ಮನೆಗೆ ಬರ್ತಾರೆ, ಅದು ಮೂರಕ್ಷರ.
ಹ್ಮ್
ಕೊನೆಗೆ ಒಂದು ದಿನ ಒಂದಲ್ಲ ಒಂದು ದಿನ ವಯಸ್ಸಾಗುತ್ತೆ, ವಯಸ್ಸು ಮೂರಕ್ಷರ.
ಹ್ಮ್
ಕೊನೆಗೆ ಮುದುಕ ಅದು ಮೂರಕ್ಷರ ಆಗ್ತದೆ, ಮುದುಕಿ ಮೂರಕ್ಷರ ಆಗ್ತಾರೆ. ಈ ಹುಟ್ಟಿದಾಗ ಏನು ನಮ್ಮನ್ನು ತೊಟ್ಟೆಲ್ಲ ಹಾಕ್ತಾರೆ, ಅದು ಮೂರಕ್ಷರ. ಯಾವ್ದ್ರಲ್ಲಿ ಹಾಕಿರ್ತಾರೆ? ಬಿದಿರು ಹಾಕ್ತಾರೆ, ಮೂರಕ್ಷರ. ಕೊನೆಗೆ ಒಂದಿನ ಮರಣ ಬರುತ್ತೆ, ಅದು ಮೂರಕ್ಷರ. ಮರಣ ಆದ್ಮೇಲೆ ಯಾವ್ದ್ರಲ್ಲಿ ತಗೊಂಡೋಗ್ತಾರೆ? ಬಿದಿರು ಮೂರಕ್ಷರ. ಬಿದಿರಲ್ಲಿ ಎಲ್ಲಿಗೆ ತಗೊಂಡೋಗ್ತಾರೆ? ಸ್ಮಶಾನ, ಸ್ಮಶಾನಕ್ಕೆ ತಗೊಂಡೋಗ್ತಾರೆ, ಅದು ಮೂರಕ್ಷರ. ಅಲ್ಲಿ ಏನು ಮಾಡ್ತಾರೆ? ದಫನ್ ಮಾಡ್ತಾರೆ, ಮೂರಕ್ಷರ. ಎಷ್ಟಡಿ ತೆಗಿತಾರೆ ಅಂದರೆ ಆರಡಿ ಮೂರಕ್ಷರ, ಮೂರಡಿ ಮೂರಕ್ಷರ. ಆಮೇಲೆ ಕೆಲವರು ಸುಡ್ತಾರೆ, ಅದಕ್ಕೆ ದಹನ ಅಂತಾರೆ. ಯಾವ್ದ್ರಲ್ಲಿ ಸುಡ್ತಾರಪ್ಪ ಅಂದರೆ ಕಟ್ಟಿಗೆ, ಅದು ಮೂರಕ್ಷರ. ಆ ದಫನ ಆದಮೇಲೆ ಅದ್ರ ಮೇಲೆ ಸಮಾಧಿಯನ್ನು ಕಟ್ತಾರೆ, ಅದು ಮೂರಕ್ಷರ. ಮನೆಗೆ ಬಂದಮೇಲೆ ಏನು ಮಾಡ್ತಾರೆ ಅಂದರೆ ವೈಕುಂಠ ಮಾಡ್ತಾರೆ, ಅದು ಮೂರಕ್ಷರ. ವೈಕುಂಠ ಆದಮೇಲೆ ಅವರನ್ನು ಎಲ್ಲಿಗೆ ಒಳ್ಳೇದು ಮಾಡಿದವರೆಲ್ಲ ಎಲ್ಗೋದ್ರು ಅಂದ್ರೆ ಕೈಲಾಸ ಮೂರಕ್ಷರ, ಕೆಟ್ಟದ್ ಮಾಡಿದವ್ರು ಎಲ್ಗೋದ್ರು ಅಂದ್ರೆ ನರಕ ಮೂರಕ್ಷರ. ಹೀಗೆ ಈ ಜೀವನದೊಳಗೆ ಸ್ನೇಹಿತ ಮೂರಕ್ಷರ, ಸ್ನೇಹಿತೆ ಮೂರಕ್ಷರ, ತರುಣಿ ಮೂರಕ್ಷರ, ತರುಣ ಮೂರಕ್ಷರ. ಈಗೆಲ್ಲ ಮೊಬೈಲ್ ಅನ್ನೋದು ಬಂದಿದೆ ನೋಡಿ, ಅದು ಮೂರಕ್ಷರ. ಪ್ರಣಯ ಅನ್ನೋದು ಬಂದಿದೆ ಮೂರಕ್ಷರ. ಆ ಪ್ರಣಯದಿಂದ ಮದುವೆಗೆ ಹೋಗ್ತದೆ, ಅದು ಮೂರಕ್ಷರ. ಮೊದಲು ಆದ್ರ ಮೇಲೆ ಅವ್ರ ಗಂಡ ಏನಾರ ಸತ್ತೋದ್ರೆ ಆಕೆಯನ್ನ ವಿಧವೆ ಅಂತಾರೆ, ಅದು ಮೂರಕ್ಷರ. ಹೆಂಡತಿ ಸತ್ತೋದ್ರೆ ವಿದುರ ಅಂತಾರೆ, ಅದು ಮೂರಕ್ಷರ. ಈ ದಂಪ್ ಇಬ್ರು ಒಟ್ಟಿಗೆ ಇದ್ರೆ ದಂಪತಿ ಅಂತಾರೆ ಮೂರಕ್ಷರ. ಸಂಸಾರ ಅಂತಾರೆ ಮೂರಕ್ಷರ. ಈ ಸಂಸಾರದೊಳಗೆ ಸಾಗರ ಅಂತಾರೆ ಮೂರಕ್ಷರ. ಹೀಗೆ ಎಲ್ಲ ಮೂರಕ್ಷರದೊಳಗೆ ಬಂದಿದೆ. ಈಗ ಮನೆ ಮನೆ ಅಂದ್ರೆ ವಸತಿ ನಿಲಯ, ಅದು ಮೂರಕ್ಷರ. ಅದಕ್ಕೆ ಏನಿದೆ, ಕಿಟಕಿ ಮೂರಕ್ಷರ, ಬಾಗಿಲು ಮೂರಕ್ಷರ, ಬಚ್ಚಲು ಮೂರಕ್ಷರ, ಕಿಚನ್ನು ಮೂರಕ್ಷರ, ಶಯನ ಮೂರಕ್ಷರ, ಹೀಗೆಲ್ಲ ಮೂರಕ್ಷರ. ಹೀಗೆ ಎಲ್ಲ ನಮ್ಮ ಜೀವನದಲ್ಲಿ ಎಲ್ಲ ಮೂರಕ್ಷರದೊಳಗೆ ಆಗ್ತದೆ. ಮನುಷ್ಯ ಮೂರಕ್ಷರದೊಳಗೆ ಇದ್ರೂ ಇನ್ನು ಜನನ ಗೊತ್ತು, ನಾವು ಹುಟ್ ಹುಟ್ಟಿದಕ್ಕೂ ಅರ್ಜಿ ಹಾಕಿರೋದಿಲ್ಲ, ಆ ಸಾಯಕ್ಕೂ ಅರ್ಜಿ ಹಾಕಿರೋದಿಲ್ಲ. ಇವೆರಡೂ ಗೊತ್ತಿದ್ರು ನಾವು ಹೋರಾಟ ಮಾಡ್ತಲೇ ಇದ್ದೀವಿ. ಅದಕ್ಕೆ ಬಸವಣ್ಣವ್ರು ಒಂದ್ ಕಡೆ ವಚನ ಹೇಳ್ತಾರೆ, ವ್ಯಾಧನೊಂದು ಮಲವ ತಂದಡೆ ಸಲ್ಲುವ ಆಗಕ್ಕೆ ಬೆಲಗೈವರಯ್ಯ, ನೆಲೆ ನಾಳ್ದನ ಎಣನೆಂದರೆ ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಮಲನಿಂದ ಕರಕಷ್ಟ ನರನ ಬಾಳ್ವೆ ಶಲನಂಬ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದರ ಅರ್ಥ ವ್ಯಾಧ ಅಂದ್ರೆ ಒಬ್ಬ ಬೇಡ ಒಂದು ಮಲವನ್ನ ತಂದಿದ್ದೆ ಆದ್ರೆ ಸಲುವ ಆಗ ಅಂದ್ರೆ ನಡೆಯುವ ಒಂದು ಚಿನ್ನಕ್ಕೆ ಕೊಂಡ್ಕೊಳ್ತಿದ್ರಂತೆ, ಅದನ್ನ ಸಾಕ್ಬೋದು, ಅದನ್ನ ತಿನ್ಬೋದು ಅಂತ. ಆದ್ರೆ ಈ ನೆಲೆನಾಳ್ದನ ಅಂದ್ರೆ ಈ ಭೂಮಿಯನ್ನ ಆಳ್ತಿದ್ದ ಅರಸ ಸತ್ತೋದ್ರೆ ಒಂದೇ ಒಂದು ಅಡಕೆಗೆ ಕೊಂಡ್ಕೊಳ್ಳೋದಿಲ್ವಂತೆ. ಹಾಗಾಗಿ ಒಬ್ಬ ಸ್ನೇಹಿತ ಸತ್ತೋಗಿದ್ದಾನೆ ಅಂದ್ರೆ ಯಾರು ಇಟ್ಕೊಳ್ಳೋದಿಲ್ಲ, ಏನೋ ಸಾಮಾನು ಇಡಿ ಅಂದ್ರೆ ಇಡಿ ಇಡಿ ಅಂತಾರೆ. ಹಂಗಾಗಿ ಈ ಮೊಲಕ್ಕಿರೋ ಬೆಲೆ ಮನುಷ್ಯನಿಗಿಲ್ಲ ಅಂತಾರೆ. ಆದ್ರೂ ಮನುಷ್ಯ ನಂದು ನಂದು ಅಂತ ಈ ಐಶ್ವರ್ಯ ಸಂಪತ್ತಿಗೆ ಹೋರಾಟ ಮಾಡ್ತಲೇ ಇದ್ದಾನೆ. ಅಲೆಕ್ಸಾಂಡರು ಇಡೀ ವಿಶ್ವವನ್ನೇ ಗೆಲ್ತಾನೆ, ಪ್ರಪಂಚವನ್ನೇ ಗೆದ್ದು ಹೋಗ್ತಾನೆ. ನಾನು ಈ ಚಕ್ರಾಧಿಪತಿ, ನಾನೇ ಶ್ರೇಷ್ಠ ಅಂತಾನೆ. ಅವನು ನಾಲ್ಕು ಸಾವಿರ ಆನೆಯಲ್ಲಿ ಚಿನ್ನ ವಜ್ರಗಳನ್ನೆಲ್ಲ ತಗೊಂಡೋಗ್ತಾನೆ. ಊರಿಗೆ ಹೋದ್ಮೇಲೆ ಅವನಿಗೆ ಕಾಲಿಗೆ ಗ್ಯಾಂಗ್ರೀನ್ ಆಗುತ್ತೆ, ಅವನಿಗೆ ಸ್ಮೆಲ್ ಬರ್ತಾ ಇರ್ತದೆ, ಅವನ ಸಾವು ಖಚಿತ ಅನ್ನೋದು ಗೊತ್ತಾಗುತ್ತೆ. ಇಷ್ಟು ಲಕ್ಷಾಂತರ ಸೈನಿಕರು ಸತ್ತೋದ್ರು, ಅವ್ರ ಹೆಂಡತಿ ಮಕ್ಕಳು ಅನಾಥರಾದರು. ಅವ್ರಿಗೆಲ್ಲ ಕಾರಣ ನಾನು ಹಿಂಗೆ ಆಗ್ಬಿಟ್ನಲ್ಲ, ಮುಂದಕ್ಕೆ ಜನಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ, ನಾನು ಸತ್ತ ನಂತರ ನನ್ನನ್ನು ನಾಲ್ಕು ಜನ ಈ ರಾಷ್ಟ್ರದ ಪ್ರಖ್ಯಾತ ವೈದ್ಯರು ನನ್ನನ್ನು ಹೊರಬೇಕು ಅಂತಾರೆ. ಅದರ ಅರ್ಥ ಈ ಎಂಥ ಪ್ರಖ್ಯಾತ ವೈದ್ಯರು ಸಹ ಅವನನ್ನು ಉಳ್ಸಕ್ಕಾಗ್ಲಿಲ್ಲ ಸತ್ತ ನಂತರ ಸಾವು ಬಂದಾಗ ಅನ್ನೋದು ಗೊತ್ತಾಗ್ಲಿ ಅಂತ. ನನ್ನ ನನ್ನ ಹೆಣವನ್ನು ಹೊತ್ಕೊಂಡು ಹೋಗುವಾಗ ನನ್ನ ಹೆಣದ ಮೇಲೆ ನಾಣ್ಯವನ್ನೇ ಎರಸಿ ಅಂತಾನೆ, ಚಿನ್ನವನ್ನೇ ಎರಚಿ ಅಂತಾನೆ. ಅದ್ರ ಉದ್ದೇಶ ಈಗಲೂ ಎರಚ್ತಾರೆ, ಎಲ್ಲವನ್ನು ಬಿಟ್ಟು ಹೋಗ್ತಾ ಇದ್ದಾನೆ ಅಂತ. ಆಮೇಲೆ ಸತ್ತ ನನ್ನನ್ನು ಸಮಾಧಿ ಮಾಡುವಾಗ ನನ್ನನ್ನು ಎರಡು ಕೈಗಳನ್ನು ಭೂಮಿಯ ಮೇಲೆ ಮಾಡಿ ಉಣಿ ಅಂತಾನೆ. ಅದರ ಅರ್ಥ ಬರುವಾಗ ಬರೀ ಕೈಲಿ ಬಂದೆ, ಹೋಗುವಾಗ ಬರೀ ಕೈಲಿ ಹೋಗ್ತಾ ಇದ್ದೀನಿ ಅನ್ನೋದು ಈ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅಂತ. ಆದರೂ ನಾವೆಲ್ಲೋದ್ರೂ ಈಗಲೂ ಕೊಲೆ, ಸುಲಿಗೆ, ಮೋಸ, ವಂಚನೆ ಎಲ್ಲ ನಡೀತಾ ಇದೆ. ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾವತ್ತೋ ಒಂದಿನ ಸಾಯ್ತೀವಿ, ಇವೆಲ್ಲನೂ ಬಿಟ್ಟು ಹೋಗ್ತೀವಿ ಅಂದ್ರೂ ಆಸೆಯನ್ನು ಮಾಡಿಕೊಂಡು ಗೌತಮ ಬುದ್ಧ ಹೇಳಿದ ಆಸೆ ಮತ್ತು ದುಃಖವನ್ನು, ಆಸೆ ಮತ್ತು ದುರಾಸೆಯನ್ನು ಬಿಟ್ಟರೆ ಪ್ರಪಂಚವನ್ನೇ ಗೆಲ್ಬೋದು ಅಂತ ಗೌತಮ ಬುದ್ಧ ಹೇಳೋನೆ. ಹಾಗಾಗಿ ಆಸೆಗೆ ಲಿಮಿಟ್ ಇದ್ದರೆ ಎಲ್ಲರನ್ನ ಸಲಹುತ್ತಾನೆ ಅನ್ನೋದು ಒಂದು ವಿಚಾರ. ಅದಕ್ಕೆ ಕನಕದಾಸರು ಹೇಳಿದ್ದಾರೆ, ತಣ್ಣನೆಸೆದರು ಕಂಡ ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು, ಬ ನೀರೆರೆದವರು ಯಾರು, ಹುಟ್ಟಿಸಿದ ದೇವ ತಾವಣೆಗಾರನಾಗಿರಲು ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂ ಸಂಶಯವಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಮುಂದುವರೆದು ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವನ್ನಿತ್ತವರು ಯಾರು ಅಂತಾರೆ. ಅರ ಅಡದ ಜನನಿಯ ತೆರೆದು ಸ್ವಾಮಿ ಒಣಗೀಡಾಗಿ ರಕ್ಷಿಪನು, ಇದಕ್ಕೆ ಸಂದೇಹವಿಲ್ಲ ಅಂತ ಹೇಳ್ತಾರೆ. ಮುಂದುವರೆದು ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗೆ ಅಲ್ಲಿಗೆ ಅಲ್ಲಿಗೆ ಆಹಾರವನ್ನು ತಂದಿಟ್ಟವರು ಯಾರು ಅಂತಾರೆ. ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವರಾಯ ಎಲ್ಲರನ್ನು ಸಲುವುವನು, ಇದಕ್ಕೆ ಸಂಶಯವಿಲ್ಲ ಅಂತಾರೆ. ಅಂದರೆ ಪ್ರಪಂಚದ ಎಲ್ಲ ಜೀವರಾಶಿಗಳನ್ನು ಭಗವಂತ ಕಾಪಾಡ್ತಾನೆ, ಯಾರನ್ನೂ ಹಾಗೆ ಬಿಡೋದಿಲ್ಲ, ಎಲ್ಲವನ್ನ ರಕ್ಷಿಸುತ್ತಾನೆ ಅಂತ ಹೇಳ್ತಾ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಆಯನವುದಯ್ಯ, ನೀನೊಲಿದರೆ ವಿಷವು ಅಮೃತವಯ್ಯ, ನೀನೊಲಿದರೆ ಸಕಲ ಪಡ ಪಡಿ ಪದಾರ್ಥಗಳು ಇದರಲ್ಲಿಪ್ಪವೆ ಅಂತ ಬಸವಣ್ಣ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವತು ಅಂತ ಹೇಳ್ತಾ, ಈ ಮೂರಕ್ಷರದೊಳಗೆ ನಮ್ಮ ಬದುಕಿರೋದ್ರಿಂದ ಆ ನಾಟಕ ಅನ್ನೋದು, ಆ ಸಿನಿಮಾ ಅನ್ನೋದು ಮೂರಕ್ಷರದೊಳಗಿದೆ. ನಾಟಕವನ್ನು ಆಡದೆ ಸಿನಿಮಾವನ್ನು ನೋಡುತ್ತಾ ಒಳ್ಳೆಯ ಕೆಲಸವನ್ನು ಮಾಡಿ ಅನ್ನೋ ಒಂದು ನನ್ನ ಆಶಯಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲ ದೃಷ್ಟಿಕೋನ ಚಾನಲ್ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇದುವರೆಗೂ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಇದನ್ನು ಶೇರ್ ಮಾಡಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
Thank you, ಧನ್ಯವಾದಗಳು. Thank you sir. Thank you.
ಧನ್ಯವಾದಗಳು.